Hello friends, welcome to my YouTube channel. ಇವತ್ತು ನಾನು ಸಿಂಪಲಾಗಿ ನನ್ನ ಪ್ರೆಗ್ನೆನ್ಸಿ ಜರ್ನಿಯನ್ನು ಹೇಳ್ತಿದ್ದೇನೆ. ಇದು ವಿಡಿಯೋ ಮಾಡಬೇಕಾದ್ರೆ ತುಂಬ ಯೋಚನೆ ಮಾಡಿ ಮಾಡಬೇಕಾ ಬೇಡವಾ, ಎಂತ ತ ಹೇಗೆ ತಗೊಳ್ತೀರಿ ನೀವು, ಎಂತ ಥಿಂಕ್ ಮಾಡ್ತೀರಿ, ಈ ಥರ ತುಂಬ ಯೋಚನೆ ಮಾಡಿ ವಿಡಿಯೋ ಮಾಡ್ತಿದ್ದೇನೆ. ನಂದು ಮದುವೆ ಟ್ವೆಂಟಿ ಸೆವೆನ್ ಟ್ವೆಂಟಿ ಫೋರ್ಟೀನಿಗಾಗಿತ್ತು. ಒಂದು ಮೇಯಲ್ಲಿ ನಾನು ಕನ್ಸ್ಯೂವ್ ಆದೆ. ನನಗೆ ಅದು ಕನ್ಸ್ಯೂವ್, ನಾನು ಪ್ರೆಗ್ನೆಂಟಾ ಹೌದು ಎಂತಂತ ಗೊತ್ತಿಲ್ಲ. ಒಂದು ಸತಿ ನನ್ನ ತಲೆ ತಿರುಗಿ ಬಿದ್ದೆ, ನಂಗೆ ಗೊತ್ತಿರಲಿಲ್ಲ. ಮತ್ತು ಒಂಥರ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ವಾಮಿಟ್ ಬಂದಾಗ ಆಗೋದು, ಈ ಥರ ಎಲ್ಲ ಫೀಲ್ ಆಗ್ತಿತ್ತು. ನಾನು ಹಸ್ಬೆಂಡಿಗೆ ಹೇಳಿದೆ, ಅವರು ಕ್ಲಿನಿಕ್ ಕರ್ಕೊಂಡು ಹೋದರು. ಅಲ್ಲಿ ಅವ್ರು ಹೇಳ್ತಿದ್ದಾರೆ ಹೀಗೀಗೆ. ನಾನು ಅಂದ್ಕೊಂಡೆ ಹೊಟ್ಟೆಯಲ್ಲಿ ಹುಳ ಆಗ್ತದೆ, ಗ್ಯಾಸ್ಟ್ರಿಕ್ಕಿಗೆ ಆ ಥರ ಅಂತೇಳಿ ಗ್ಯಾಸ್ಟ್ರಿಕ್ ಮಾತ್ರೆ ತಗೊಂಬಂದೆ. ನೆಕ್ಸ್ಟ್ ಒಂದು ಸ್ವಲ್ಪ ಸಮಯ ಆದಮೇಲೆ ಮತ್ತೆ ಮಾತ್ರೆ ತಿಂದೆ, ಹಾಗೆ ಆಗ್ತಾಯಿತ್ತು. ಒಂದು ಸತಿ ಏನೋ ತಲೆ ತಿರುಗಿ ಬಿದ್ದಿದ್ದೆ ನಾನು ಮಂಚಿಗೆ ಹೋದಾಗ, ಇವ ಅಮ್ಮನ ಮನೆಗೆ ಹೋದಾಗ. ಹಾಗೆ ಆದ ಮೇಲೆ ಸ್ವಲ್ಪ ಸಮಯ ಮೇಲೆ ನೆಕ್ಸ್ಟ್ ಪುನಃ ಹೋದ್ವಿ ನಾವು ಆಸ್ಪತ್ರೆಗೆ. ನೀರು ಕುಡಿಸಿದ್ರು, ಪ್ರೆಗ್ನೆಂಟ್ ಕಿಟ್ ಕೊಟ್ಟರು, ಅಲ್ಲೇ ಟೆಸ್ಟ್ ಮಾಡಿಸಿದ್ರು. ನೀರು ಕುಡಿದು ಸ್ವಲ್ಪ ಹೊತ್ತು ಆಮೇಲೆ ಟೆಸ್ಟ್, ಹೌದು ಕನ್ಸ್ಯೂಮ್ ಅಂತ ಆಯಿತು. ನನಗೆ ಶಾಕ್, ನಾನು ಅಂದ್ಕೊಂಡೇ ಇರಲಿಲ್ಲ. ನಾನು ಪ್ರೆಗ್ನೆಂಟ್ ಅಂತ ಸಹ ಥಿಂಕೇ ಇಲ್ಲ. ನನ್ನ ಮಂಡೇಲಿ ಹೇಗಂದರೆ ಒಂಥರ ಗ್ಯಾಸ್ಟ್ರಿಕ್ ಆಗಿದೆ, ಅದಕ್ಕೆ ಮಾತ್ರೆ ತೊಗೊಂಡಿದ್ದೇನೆ ಅಂತ ಈ ಥರ. ಆಮೇಲೆ ಹೀಗೆ ಅಂತ ಗೊತ್ತಾಯ್ತಲ್ಲ, ತುಂಬ ಖುಷಿ ಆಯಿತು. ನನ್ನ ಅತ್ತೆಗಂತೂ ತುಂಬ ಖುಷಿಯಾಗಿತ್ತು. ಮೇಯಲ್ಲಿ ಒಂದು ಒಂದೂವರೆ ತಿಂಗಳಲ್ಲಿ ಕನ್ಸ್ಯೂಮ್ ಅಂತ ಗೊತ್ತಾಯಿತು. ನಾನೊಂದು ಮದುವೆಗೆ ಹೋಗಿದ್ದೆ. ಮದುವೆಗೆ ಹೋಗಿ ಬರಬೇಕಾದ್ರೆ ನನಗೆ ಒಂಥರ ಆಗ್ತಿತ್ತು, ಬ್ಲೀಡಿಂಗ್ ಆಯಿತು ಅಂತ ಅನಿಸಿತ್ತು. ಬ್ಲೀಡಿಂಗ್ ಆಯ್ತು ಅಂತೇಳಿ ರಾತ್ರಿ ಹೊತ್ತು ಒಂದು ಕ್ಲಿನಿಕ್ಕಿಗೆ ಹೋದರೆ ಅವ್ರು ಹೇಳಿದರು ಆದರ್ಶ ಆಸ್ಪತ್ರೆಗೆ ಹೋಗಿ ಅಂತ. ಆದರ್ಶಿಗೆ ಹೋದೆ. ಆ್ಯಕ್ಚುಲಿ ಬ್ಲೀಡಿಂಗ್ ಪ್ರಾಬ್ಲಮೇ ಇಲ್ಲ, ನನಗೆ ಎಂತ ಆಗ್ತಾ ಉಂಟಂತ ನನಗೇ ಗೊತ್ತಿಲ್ಲ. ಅಲ್ಲಿ ಹೋಗಿ ಒಂದು ನೈಟ್ ದಿನ ಇದ್ದರು, ಏನು ತೊಂದರೆ ಇಲ್ಲ, ಮಾತ್ರೆ ಡ್ರಿಪ್ಸ್ ಇಂಜೆಕ್ಷನ್ ಎಲ್ಲ ಹಾಕಿದರು. ನೆಕ್ಸ್ಟ್ ಡೇ ಮನೆಗೆ ಬಂದೆ, ಕರೆಕ್ಟ್ ಆಯಿತು, ಬೆಡ್ ರೆಸ್ಟ್ ಅಂತ ಹೇಳಿದರು. ಆಮೇಲೆ ಇಷ್ಟ ಆದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆಗದಿದ್ದವ್ರು ಸ್ಕಿಪ್ ಮಾಡಿ, ಓಕೆ. ಆಸ್ಪತ್ರೆಗೆ ಹೋಗಿ ಬಂದ ಮತ್ತು ಸ್ವಲ್ಪ ದಿನ ಬೆಡ್ ರೆಸ್ಟ್ ಅಂತ ಆಯಿತು. ಮತ್ತು ಚೆಕ್ ಮಾಡುವಾಗ ಏನೂ ತೊಂದರೆ ಇರಲಿಲ್ಲ, ಕರೆಕ್ಟ್ ಆದೆ. ನೆಕ್ಸ್ಟ್ ಸೀಮಂತೆಲ್ಲ ಆದಮೇಲೆ ತಾಯಿ ಮನೆಗೆ ಕಳಿಸಿದ್ರು. ಅಲ್ಲಿ ನಾನು ಒಮ್ಮೆ ಬಸ್ಸಲ್ಲಿ ಹೋಗಿದ್ದೆ ಬ್ಯಾಂಕಿಗಂತ, ಎಂಥದ ಅಮೌಂಟ್ ತರಲಿಕ್ಕೆ. ಅಮ್ಮ ಬರ್ತೆ ಹೇಳಿದರು, ಬೇಡ ನಾನು ಹೋಗಿ ಬರ್ತೇನೆ ಅಂಥೇಳಿ ನಾನು ಒಬ್ಬಳೇ ಹೋದೆ. ಇದರಲ್ಲಿ ಬಸ್ಸಲ್ಲಿ ಹೋಗುವಾಗ ಅಲ್ಲಿ ರೋಡೆಲ್ಲ, ಅವಾಗ ಪರ್ಕಳ ರೋಡೆಲ್ಲ ಸರಿ ಇರಲಿಲ್ಲ. ಜಂಪಲ್ಲಿ ಹೊಟ್ಟೆ ನೋವಾಗಲಿಕ್ಕೆ ಶುರುವಾಯಿತು. ನನಗೆ ಎಂಟು ತಿಂಗಳೇನಾಗಿತ್ತು. ಹೋದೆ. ಬರುವಾಗ ಹೊಟ್ಟೆ ನೋವಲ್ಲ ಮತ್ತೆ ಅಂತ ನನ್ನ ಗಂಡನಿಗೆ ಹೇಳಿದೆ. ಅವ್ರು ಕಾರ್ ತಗೊಂಬಂದರು, ಮತ್ತು ಆಸ್ಪತ್ರೆಗೆ ಹೋದ್ವಿ ಕೆ ಎಮ್ ಸಿಗೆ. ನಾನು ಕೆ ಎಮ್ ಸಿಗೆ ಟೆಸ್ಟಿಗೆ ಹೋಗ್ತಿದ್ದದ್ದು, ಕೆ ಎಮ್ ಸಿಗೆ ಹೋದೆ. ಕೆ ಎಮ್ ಸಿಗೆ ಹೋಗಬೇಕಾದ್ರೆ ಹೇಳಿದರು ಹೊಟ್ಟೆ ನೋವು ಬರ್ತದೆ, ಮಿಷನ್ ಎಲ್ಲ ಇಟ್ಟರು ಹೊಟ್ಟೆಗೆ, ಹೊಟ್ಟೆ ನೋವು ಉಂಟು, ಇದು ಅಡ್ಮಿಟ್ ಆಗಬೇಕು ನಾವು. ನಾನು ನಿಲ್ಲಿಕ್ಕೆ ಕೇಳಲಿಲ್ಲಲ್ಲ, ಒಂಥರ ಮನೆಯಲ್ಲೇ ಇದ್ದು ಆ ಥರ ನನ್ನ ಕೂ ನಾನು ಫುಲ್ ಅಳ್ತಿದ್ದೆ. ನನಗೆ ಇಲ್ಲ, ನಾನು ಮನೆಗೆ ಹೋಗಬೇಕು, ಒಂದೇ ನಂದು ಹಠ, ಮನೆಗೆ ಹೋಗಬೇಕು ಅಂತ. ಆಮೇಲೆ ಅವ್ರು ಹೇಳಿದರು, ನೀವು ಮನೆಗೆ ಹೋಗೋದಾದರೆ ಬರೆದು ಕೊಡಿ, ನಮ್ಮದೆಂಥ ತೊಂದರೆ ಇಲ್ಲ ಅಂತೇಳಿ. ಮತ್ತು ನನಗೆ ಬೈದರು ಮನೇಲಿ ಅಮ್ಮ ಮತ್ತು ನನ್ನ ಗಂಡ ಸಹ ಬೈಲಿಕ್ಕೆ ಶುರು ಮಾಡಿದರು. ಅದಕ್ಕೆ ನಾನು ಆಯಿತು, ಒಂದು ದಿನ ಅಲ್ಲಿ ಮಿಷನಲ್ಲೇ ಇಟ್ಟರು. ಮಿಷನಲ್ಲಿಟ್ಟು ಹೊಟ್ಟೆ ನೋವು ಬರ್ತಾ ಉಂಟು, ಮಾತ್ರೆ ಕೊಟ್ಟರು, ಡ್ರಿಪ್ಸ್ ಇಟ್ಟರು, ಹೊಟ್ಟೆ ನೋವು ಬರ್ತಿರ್ಲಿಲ್ಲ. ಮತ್ತು ಟೈಮ್ ಸಹ ಆಗಿರಲಿಲ್ಲ. ನೆಕ್ಸ್ಟ್ ಮನೆಗೆ ಕಳಿಸಿದ್ರು. ಇಷ್ಟು ಡಾಕ್ಟ್ರು ಹೇಳ್ತಿದ್ದಾರೆ ಮಿಷನಲ್ಲಿ ಹೊಟ್ಟೆ ನೋವು ಅಂತ ಬರ್ತಾ ಉಂಟು. ನಾನು ಇಲ್ಲ ಇಲ್ಲ ಹೇಳೋದು, ಇಲ್ಲ ನನಗೆ ಹೊಟ್ಟೆ ನೋವಿಲ್ಲ, ಸುಳ್ಳು ಹೇಳ್ತೀರಾ ನೀವು, ಮಿಷನಲ್ಲಿ ಹೊಟ್ಟೆ ನೋವು ಅಂತ ತೋರಿಸ್ತಾ ಉಂಟು ಅಂತ ಹೇಳ್ತಾ ಇದ್ದರು. ನನಗೆ ಅಂದರೆ ಒಂಥರ ಹೆದರಿಕೆ. ನಾನು ಇಡೀ ದಿನ ಕೂಗಿದ್ದೇನೆ ಅಲ್ಲಿ ಅಡ್ಮಿಟ್ ಆದಾಗ ಸಹ ಇಡೀ ದಿನ ಕೂಗಿದ್ದೇನೆ, ನಾನು ಮನೆಗೆ ಹೋಗ್ತೇನೆ, ಅಮ್ಮನ ಕರೀರಿ, ನಾನು ಹೋಗ್ತೇನೆ ಮನೆಗೆ ಅಂತ. ಈ ಥರ ಒಂಥರ ಫುಲ್ ನರ್ವಸ್ ಆಗಿದ್ದೇನೆ. ಆಮೇಲೆ ಡಿಸ್ಚಾರ್ಜ್ ಮಾಡಿದರು. ಮತ್ತು ಒಂದು ಸ್ವಲ್ಪ ಸಮಯ ಬಿಟ್ಟು ನನ್ನನ್ನು ಅಡ್ಮಿಟ್ ಆಗಲಿಕ್ಕೆ ಹೇಳಿದರು. ಟೈಟ್ ಆಗಿತ್ತು. ಡಿಸೆಂಬರ್ ಸೆವೆನ್ ಅಲ್ಲ ಏಯ್ಟಿಗೆ ನಾನು ಅಡ್ಮಿಟ್ ಆಗಿದ್ದೆ. ನನಗೆ ಹೊಟ್ಟೆ ನೋವು ಬರ್ತಿಲ್ಲ, ದಿನ ತುಂಬಿದೆ, ನೈನ್ ಒಂಬತ್ತು ತಿಂಗಳಾಗಿದೆ, ಒಂಬತ್ತು ದಿನ ಸಹ ಆಗಿದೆ, ಹೊಟ್ಟೆ ನೋವು ಬರ್ತಾ ಇಲ್ಲ. ಮತ್ತು ಡ್ರಿಪ್ಸ್ ಇಟ್ಟರು, ಇಡೀ ರಾತ್ರಿಡೀ ನನಗೆ ಮಾತ್ರೆ ಎಲ್ಲ ಕೊಟ್ಟು ಪೇಯ್ನ್ ಬರ್ಸಿದ್ರು. ಇಲ್ಲ, ನಾರ್ಮಲಿಗೆ ತುಂಬ ಟ್ರೈ ಮಾಡಿದ್ದು, ನಾನು ತುಂಬ ಒದ್ದಾಡಿದ್ದೇನೆ. ಒಂದಿಷ್ಟು ಒಂದು ಏಳು ಗಂಟೆ ಫುಲ್ ಕೂಗಿ ಕೂಗಿ ಮತ್ತೆ ಆಗಲ್ಲ, ಏನೋ ತೊಂದರೆ ಆಯಿತು, ಅಂದರೆ ಗರ್ಭಕೋಶ ಸಣ್ಣದು ಅಂತ ಹೇಳ್ತಾರಲ್ಲ, ಹಾಗೇನಾಗಿತ್ತು. ಆಮೇಲೆ ಸಿಸರಿನಿಗೆ ಕರ್ಕೊಂಡು ಹೋದರು. ಅಬ್ಬಾ, ಜೀವ ಹೋಗಿ ಜೀವ ಬಂದಿತ್ತು ಅಂತ ಹೇಳಬೇಕು. ಡಿಸೆಂಬರ್ ಒಂಬತ್ತಕ್ಕೆ ನನಗೆ ಗಂಡು ಮಗು ಆಯಿತು. ಓಕೆ ಫ್ರೆಂಡ್ಸ್, ನನ್ನ ಈ ಜರ್ನಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ಇಷ್ಟ.